ಲೋಹಗಳ ಭೌತ ಗುಣಗಳನ್ನ ಇವತ್ತು ಅಧ್ಯಯನ ಮಾಡೋಣ. ಸೊ ನೋಡಿ, ಸಾಮಾನ್ಯವಾಗಿ ಏನಪ್ಪಾ ಅಂದ್ರೆ ಲೋಹಗಳ ಭೌತ ಗುಣಗಳನ್ನ ನಾವು ಪಟ್ಟಿ ಮಾಡ್ತಾ ಹೋದ್ರೆ, ಮೊದಲನೇದಾಗಿ ಏನಂದ್ರೆ ಸಾಮಾನ್ಯವಾಗಿ ಲೋಹಗಳು ಯಾವ ಒಂದು ಸ್ಥಿತಿಯಲ್ಲಿ ಇರ್ತಾವ ಅಂತಂದ್ರ ಕೊಠಡಿಯ ತಾಪದಲ್ಲಿ, ಈ ಸಾಮಾನ್ಯ ಉಷ್ಣತೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್, ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಇಂಥ ಉಷ್ಣತೆಯಲ್ಲಿ ಏನಿರ್ತದ ಅಂದ್ರ ಘನ ಸ್ಥಿತಿಯಲ್ಲಿ ಇರ್ತಾವ ಅಂತ. ಘನ, ದ್ರವ, ಅನಿಲ ಸ್ಥಿತಿಗಳ ಮೂರು ಗೊತ್ತದ ನಮಗೆ. ಸೊ ಹಂಗಾರ ಸಾಮಾನ್ಯ ಕೊಠಡಿ ತಾಪದಲ್ಲಿ ಯಾವ ಸ್ಥಿತಿಯಲ್ಲಿ ಇರ್ತಾವ ಲೋಹಗಳು ಅಂದ್ರ ಘನ ಸ್ಥಿತಿಯಲ್ಲಿ ಅಂತ ಹೇಳ್ತೀವಿ. ಆದ್ರೆ ಯಾವ ಲೋಹಗಳು ಅಂದ್ರ ಈ ಪಾದರಸ ಮತ್ತು ಗ್ಯಾಲಿಯವನ್ನ ಹೊರತುಪಡಿಸಿ, ಪಾದರಸ ನೋಡ್ಬೋದು ನೀವು ಯಾವ ರೂಪದಲ್ಲಿರ್ತದದು, ದ್ರವ ರೂಪದಲ್ಲಿರ್ತದ. ಗ್ಯಾಲಿಯಂ ಅದು ಕೂಡ ದ್ರವ ರೂಪದಲ್ಲಿರ್ತಕ್ಕಂತಹ ಲೋಹ ಅಂತ ಹೇಳ್ಬೋದು. ಇನ್ನ ಎರಡನೇ ಒಂದು ಭೌತ ಗುಣ ಹೇಳೋದಾದ್ರೆ ಲೋಹಗಳು ಯಾವ ಒಂದು ಆ ಹೊಳಪನ್ನ ಹೊಂದಿರ್ತಾವಂದ್ರ ಮೇಲ್ಮೈ ಹೊಳಪನ್ನ ಹೊಂದಿವೆ ಅಂತ ಹೇಳ್ತಾರ. ಸೊ ಅಂದ್ರೆ ಲೋಹಗಳು ಏನ್ ಮಾಡ್ತಾವ ಅಂದಾಗಾಯ್ತು, ಹೊಳೆಯುತ್ತವೆ ಅಂತಂದಾಗ. ಹಂಗಾರೆ ಆ ಹೊಳೆಯುವ ಗುಣಕ್ಕೆ ಏನೆಂದು ಕರೆಯುತ್ತಾರೆ ಅಂತಂದ್ರ ಲೋಹೀಯ ಕಾಂತಿ ಎಂದು ಕರೆಯುತ್ತಾರೆ. ಹಂಗಾರೆ ಲೋಹೀಯ ಕಾಂತಿ ಅಂದರೆ ಏನು ಡೆಫಿನಿಷನ್ ಕೊಡೋದಾದ್ರೆ ಏನು, ಲೋಹಗಳು ಯಾವ ರೂಪದಲ್ಲಿ, ಶುದ್ಧ ಸ್ಥಿತಿಯಲ್ಲಿ ಏನಾಗಿವೆ, ಹೊಳಪಾದ ಮೇಲ್ಮೈಯನ್ನ ಹೊಂದಿರುತ್ತವೆ. ಇದಕ್ಕೆ ನಾವು ಏನೆಂದು ಕರೆಯುತ್ತೇವೆ ಅಂದ್ರೆ ಲೋಹೀಯ ಕಾಂತಿ ಎಂದು ಕರೆಯುತ್ತೇವೆ ಅಂತ ಹೇಳ್ತೀವಿ. ಇದು ಎರಡನೇ ಭೌತ ಗುಣ. ಇನ್ನು ಮೂರನೇ ಭೌತ ಗುಣಕ್ಕೆ ಹೋಗೋದಾದ್ರೆ ಸಾಮಾನ್ಯವಾಗಿ ಲೋಹಗಳು ಯಾವಪ್ಪ ಅಂತಂದ್ರ ಕಠಿಣವಾಗಿರ್ತಾವ. ಯಾವ ಲೋಹಗಳು? ಸಾಮಾನ್ಯವಾಗಿ ಎಲ್ಲಾ ಲೋಹಗಳು, ಕಬ್ಬಿಣ ಇರ್ಬೋದು, ತಾಮ್ರ ಇರ್ಬೋದು, ಅಲ್ಯೂಮಿನಿಯಂ ಇರ್ಬೋದು, ಈ ತರ. ಆದ್ರೆ ಯಾವ ಲೋಹಗಳನ್ನ ಹೊರತುಪಡಿಸಿ ಅಂದ್ರ ಈ ಸೋಡಿಯಂ ಮತ್ತು ಪೊಟ್ಯಾಸಿಯಂ ಲೋಹಗಳು. ನೋಡಿ, ಸೋಡಿಯಂ ಪೊಟ್ಯಾಸಿಯಂ ಲೋಹಗಳನ್ನ ನಾವು ಸಾಮಾನ್ಯವಾಗಿ ಏನ್ ಮಾಡ್ಬೋದು, ಚಾಕುವಿನಿಂದ ಕತ್ತರಿಸಬಹುದಾದ, ಕೇಕ್ ರೀತಿಯಲ್ಲಿ ಕತ್ತರಿಸಬಹುದಾದಂತಹ ರೀತಿಯಲ್ಲಿ ಏನಾಗಿರ್ತವ ಅಂದ್ರ ಮೃದುವಾಗಿರ್ತವ. ಯಾವುಗಳು? ಸೋಡಿಯಂ ಮತ್ತು ಪೊಟ್ಯಾಸಿಯಂ. ಇದು ಆದ ನಂತರ ಬರ್ತಕ್ಕಂತಹ ಒಂದು ಗುಣ ಯಾವುದು ಅಂತಂದ್ರ ಲೋಹಗಳು ಶಾಬ್ದನ ಗುಣವನ್ನ ಹೊಂದಿವೆ ಅಂತ ಹೇಳ್ತಾವ. ಯಾವ ಗುಣವನ್ನ ಹೊಂದಿವೆ?
ಶಾಬ್ದನ ಗುಣವನ್ನು ಹೊಂದಿವೆ.
ಶಾಬ್ದನ ಗುಣ ಹೊಂದಿವೆ ಅಂದ್ರೆ ಏನು? ಶಾಬ್ದನ ಗುಣ ಅಂದ್ರೆ ಏನು ಅಂದ್ರ ಯಾವುದೋ ಒಂದು ಬಿರುಸಾದ ಮೇಲ್ಮೆ, ಆ ಮೇಲ್ಮೆಗೆ ಏನ್ ಮಾಡ್ಬೇಕು ನಾವು? ಲೋಹವನ್ನ ಬಡಿಬೇಕು. ಬಡಿದಾಗ ಏನಾಗತ್ತ? ಶಬ್ದವನ್ನ ಉಂಟು ಮಾಡತ್ತೆ. ಆ ಗುಣಕ್ಕೆ ಸೋನರಸ್ ಅಂತ ಹೇಳ್ತೀವಿ ಇಂಗ್ಲಿಷ್ ಒಳಗೆ. ಸೊ ಶಬ್ದವನ್ನ ಉಂಟು ಮಾಡುವ ಗುಣ ಅಂದ್ರೆ ಶಬ್ ಒಂದು ಗಟ್ಟಿಯಾದ ಮೇಲ್ಮೆಗೆ ಬಡಿದಾಗ ಶಬ್ದ ಉಂಟು ಮಾಡುವ ಲೋಹದ ಗುಣಕ್ಕೆ, ಸಾಮರ್ಥ್ಯಕ್ಕೆ ಏನ್ ಕರಿತೀವಿ ಅಂದ್ರೆ ನಾವು ಶಾಬ್ದನ ಗುಣ ಅಂತ ಹೇಳಿ ಕರೀತಕ್ಕಂಥದ್ದು. ಹಾಗೆ ಲೋಹಗಳು ಯಾವ ಗುಣವನ್ನ ಹೊಂದಿವೆ? ಭೌತ ಗುಣ ಅಂದ್ರ ಕುಟ್ಟತೆ ಗುಣವನ್ನ ಹೊಂದಿವೆ ಅಂತ, ಅಂದ್ರ ಪತ್ರಶೀಲತ್ವ ಗುಣವನ್ನ ಹೊಂದಿವೆ. ಹಾಗಾದ್ರೆ ಕುಟ್ಟಿತೆ ಅಂದ್ರೆ ಏನು? ಕುಟ್ಟತೆ ಅಂದ್ರೆ ಏನಂದ್ರೆ ಲೋಹಗಳನ್ನ ಬಡಿದು ಹಾಳೆಗಳನ್ನಾಗಿ ಮಾಡಬಹುದಾದ ಲೋಹದ ಸಾಮರ್ಥ್ಯ ಅಂತ ಹೇಳ್ತಾನೆ. ಅಂದ್ರೆ ಲೋಹವನ್ನ ಏನ್ ಮಾಡ್ಬೇಕು? ಸುತ್ತಿಗೆಯನ್ನ ಬಡಿಬೇಕು. ಬಡಿದಾಗ ಏನಾಗ್ಬೇಕದು? ಹಾಳೆಯಾಗಿ ರಚನೆ ಆಗ್ಬೇಕು. ಆ ರೀತಿಯ ಗುಣಕ್ಕೆ ಏನು ಕರಿತೀವಿ? ಕುಟ್ಟತೆ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಅತಿ ಹೆಚ್ಚು ಕುಟ್ಟತೆ ಗುಣ ಹೊಂದಿರುವ ಲೋಹ ಯಾವುದು ಅಂದ್ರ ಚಿನ್ನ. ಅದರ ನಂತರ ಯಾವುದು ಅಂದ್ರ ಬೆಳ್ಳಿ ಅಂತ ಹೇಳ್ತೀವಿ. ಇನ್ನ ಲೋಹಗಳು ಯಾವ ಗುಣವನ್ನ ಹೊಂದಿವೆ? ತನ್ಯತೆ ಗುಣವನ್ನ ಹೊಂದಿವೆ. ಅದಕ್ಕೆ ತಂತುಶೀಲತ್ವ ಗುಣ ಅಂತ ಹೇಳ್ತಾರೆ. ತನ್ಯತೆ ಎಂದರೇನು ಅಂದ್ರ ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ತಂತಿಗಳನ್ನಾಗಿ ಎಳೆಯಬಹುದಾದ ಯಾವ ಸಾಮರ್ಥ್ಯಕ್ಕೆ? ಲೋಹದ ಸಾಮರ್ಥ್ಯಕ್ಕೆ ಏನೆಂದು ಕರೆಯುತ್ತೇವೆ? ತನ್ಯತೆ ಎಂದು ಕರೆಯುತ್ತೇವೆ.
ತನ್ಯತೆ.
ಅತಿ ಹೆಚ್ಚು ತನ್ಯತೆ ಗುಣ ಹೊಂದಿರುವ ಲೋಹ ಯಾವುದು ಅಂದ್ರೆ ಚಿನ್ನ. ಒಂದು ಗ್ರಾಂ ಚಿನ್ನವನ್ನ ಎರಡು ಕಿಲೋಮೀಟರ್ ಉದ್ದದ ಏನನ್ನಾಗಿ? ತಂತಿಯನ್ನಾಗಿ ಎಳೆಯಬಹುದು ಅಂತ ನಾವು ಹೇಳ್ಬೋದು.
ತಂತಿಯನ್ನಾಗಿ.
ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಅಂಶ ಏನಪ್ಪಾ ಅಂದ್ರೆ ಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕಗಳು. ಖಂಡಿತ ಏನಂದ್ರೆ ಲೋಹಗಳ ತನ್ನ ಮೂಲಕ ಏನ್ ಮಾಡ್ತಾವ? ಉಷ್ಣವನ್ನ ಹರಿಬಿಡ್ತಾವ. ಉದಾಹರಣೆಗೆ ನಾ ಹೇಳಿದ ಹಾಗೆ ಏನಪ್ಪಾ ಅಂದ್ರ ಒಂದು ಕಬ್ಬಿಣದ ರಾಡನ್ನು ತೆಗೆದುಕೊಂಡು ಒಂದು ಬದಿಯಲ್ಲಿ ಏನ್ ಮಾಡ್ಬೇಕು? ವ್ಯಾಕ್ಸ್ ಅನ್ನ ಅಂಟಿಸಿ, ಅದ್ ಗುಂಡು ಪಿನ್ ಅಂಟಿಸಿ ಈ ಬದಿಯಲ್ಲಿ ಏನ್ ಮಾಡ್ಬೇಕು? ಉಷ್ಣವನ್ನು ಕೊಟ್ಟಾಗ ಆಕ್ಚುಲಿ ಏನಪ್ಪಾ ಅಂದ್ರ ಈ ಬದಿಲಿರ್ತಕ್ಕಂತ ಏನು ಮೇಣ ಕರಗಿ ಪಿನ್ ಕೆಳಗ್ ಬೀಳುತ್ತಲ್ಲ. ಸೊ ಅಂದ್ರೆ ಏನಾಗ್ತಂದ್ರ ಉಷ್ಣ ಏನಾಗತ್ತ? ಆ ಒಂದು ವಾಹಕದ ಮೂಲಕ ಅಥವಾ ರಾಡ್ನ ಮೂಲಕ ಹರಿದಾಗ ಮಾತ್ರ ಅದೇನಾಗ್ತದ? ಕರಗಿ ಬೀಳ್ತದ. ಹಾಗಾಗಿ ಏನಪ್ಪಾ ಅಂದ್ರೆ ಲೋಹಗಳು ತನ್ನ ಮೂಲಕ ಉಷ್ಣವನ್ನ ಹರಿಬಿಡ್ತಾವ. ಹಾಗೆ ವಿದ್ಯುತ್ ವಿದ್ಯುತ್ತನ್ನು ಕೂಡ ಏನಪ್ಪಾ ಅಂದ್ರೆ ಇವ್ರ ಮೂಲಕ ಹರಿಬಿಡ್ತಾವು ಅಂತ ಹೇಳ್ತೀವಿ. ಸೊ ಉದಾಹರಣೆಗೆ ಏನಪ್ಪಾ ಅಂದ್ರೆ ಈ ಬೆಳ್ಳಿ ಮತ್ತು ತಾಮ್ರ ಉತ್ತಮ ಉಷ್ಣ ಮತ್ತು ವಿದ್ಯುತ್ತಿನ ವಾಹಕಗಳಾಗ್ಯಾವ. ಹಾಗೆ ಸೀಸ ಮತ್ತು ಪಾದರಸ ದುರ್ಬಲ ಉಷ್ಣ ಮತ್ತು ವಿದ್ಯುತ್ತಿನ ವಾಹಕಗಳಾಗಿವೆ ಅಂತ ಹೇಳ್ತೀವಿ. ಇನ್ನ ಲೋಹಗಳು ಅತಿ ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿವೆ. ಕರಗುವ ಮತ್ತು ಕುದಿಯುವ ಬಿಂದುವನ್ನ ಯಾವ ಹೊಂದ್ಯಾವ? ಹೆಚ್ಚು ಹೊಂದ್ಯಾವ, ಕಡಿಮೆ ಹೊಂದ್ಯಾವ? ಹೆಚ್ಚು ಹೊಂದ್ಯಾವ.
ಹೆಚ್ಚು.
ಸೊ ಯಾವನ್ನ ಹೊರತುಪಡಿಸಿ ಅಂದ್ರ ಗ್ಯಾಲಿಯಂ ಮತ್ತು ಸೀಸ ಇವು ಕಡಿಮೆ ಹೊಂದಿರ್ತಾವ ಅಂತ ಹೇಳ್ತಾನ. ಇನ್ನ ಕೊನೆಯ ಅಂಶ ಏನಪ್ಪಾ ಅಂತಂದ್ರ ಲೋಹಗಳು ಎಲ್ಲಿ ನೀರಿನಲ್ಲಿ ಕರಗಿದಾಗ ಏನಾಗುತ್ತವೆ? ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನ ಉಂಟು ಮಾಡುತ್ತವೆ. ಸೊ ಆಗ ಒಂದು ಮಿಸ್ಟೇಕ್ ಆಗಿತ್ತು. ಏನಪ್ಪಾ ಅಂತಂದ್ರ ನಾವು ಲೋಹಗಳ ಡೆಫಿನೇಷನ್ ಹೇಳುವ ಸಂದರ್ಭದಲ್ಲಿ ಏನಾಗಿತ್ತು? ಲೋಹಗಳ ನೀರಲ್ಲಿ ಕರಗಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡ್ ಉಂಟು ಮಾಡುತ್ತವೆ ಅಂತ ಹೇಳ್ಬೇಕಾಗಿತ್ತು. ಅಲ್ಲೂ ಆಮ್ಲೀಯ ಆಕ್ಸೈಡ್ ಅಂತ ಆಗೈತಿ. ಅದನ್ನ ಕರೆಕ್ಷನ್ ಮಾಡ್ಕೊಡ್ರಿ. ಖಂಡಿತ ಏನಾದ್ರೆ ಲೋಹಗಳು ನೀರಲ್ಲಿ ಕರಗಿದಾಗ ಯಾವ ಆಕ್ಸೈಡ್ ಉಂಟು ಮಾಡುತ್ತವೆ?
ಪ್ರತ್ಯಾಮ್ಲೀಯ ಆಕ್ಸೈಡ್.
ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಆಗ ಅಲೋಹ ಡೆಫಿನೇಷನ್ ಹೇಳುವಾಗ ಏನಾಗಿತ್ತು ಹೇಳೋದು?
ಆಮ್ಲೀಯ.
ಆ ಆಮ್ಲೀಯ ಆಕ್ಸೈಡ್ ಅಂತ ಆಗ್ಬೇಕು ಆಕ್ಚುಲಿ, ಅದು ಪ್ರತ್ಯಾಮ್ಲೀಯ ಆಕ್ಸೈಡ್ ಅಂತ ಆಗೈತಿ.
ಆಕ್ಸೈಡ್.
ಅದನ್ನ ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡ್ರೆ ಸೊ ಎಲ್ಲಾ ಭೌತ ಗುಣಗಳು ಏನಾದವು ಅಂತಂದ್ರ ಮುಗಿದು. ಸೊ ಒಟ್ಟು ಎಷ್ಟು ಭೌತ ಗುಣಗಳದಾವ? ಒಂಬತ್ತು ಭೌತ ಗುಣಗಳದಾವ ಇಲ್ಲಿ ಎಣಿಸಿದಾಗ. ಎಷ್ಟು? ಒಂಬತ್ತು ಭೌತ ಗುಣಗಳದಾವ.
ಒಂಬತ್ತು ಭೌತ.
ಅದನ್ನ ಸರಿಯಾಗಿ ನಾವು ಏನ್ ಮಾಡ್ಕೋಬೇಕು? ಪರ್ಫೆಕ್ಟ್ ಮಾಡ್ಕೋಬೇಕು. ಓಕೆನಾ?